ಕೋಲಾರ ಜಿಲ್ಲೆಯ ಮುಡಬಾಗಲ್ ತಾಲೂಕಿನ ಪ್ರಾಚೀನ ಸ್ಥಳವಾದ ಆವರಿ ಬೆಟ್ಟಕ್ಕೆ ಅಗತ್ಯ ಮೂಲಸೌಕರ್ಯ ಕಲ್ಪಿಸಿ ಮತ್ತು ಪ್ರವಾಸಿ ತಾಣವಾಗಿ ಅಭಿವೃದ್ಧಿಗೊಳಿಸುವ ಬಗ್ಗೆ ಮಾನ್ಯ ಪ್ರೌಢ ಸದನ ಗಮನ ಸೆಳೆದು ಬಯಸ್ತೀನಿ ಮಾನ್ಯ ಸಭಾಧ್ಯಕ್ಷರೇ ಏನು ಗೌರವನದ ಸಮೃದ್ಧಿ ಮಂಜುನಾಥ್ ಅವರು ಇಲ್ಲಿ ಗಮನ ಸೆಳೆದಿದ್ದಾರೆ ಅದಕ್ಕೆ ಪೂರ್ತಿಯಾದಂತಹ ಉತ್ತರವನ್ನು ನೀಡಲಾಗಿದೆ ಅದರ ಮೇಲೆ ಇನ್ನೇನಾದರೂ ಅವರಿಗೆ ಉಪ ಪ್ರಶ್ನೆ ಅಥವಾ ಇನ್ನೇನೇ ಆದರೂ ವಿಷಯಗಳಲ್ಲಿ ಪ್ರಸ್ತಾಪ ಮಾಡೋದಿದ್ರೆ ಅವರು ಹೇಳಬಹುದು ಕ್ಲಾರಿಫಿಕೇಶನ್ ಹೇಳಿದರೆ ನಾನು ಅಲ್ಲಿಗೆ ಈಗ ಕೇಂದ್ರ ಸರ್ಕಾರದ ಒಂದು ಯೋಜನೆ ಅಡಿಯಲ್ಲಿ ಅದನ್ನು ತಗೊಳ್ತಕ್ಕಂಥದಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ ಅದು ಅನು ಅನುಮೋದನೆಗೆ ನಿರೀಕ್ಷೆಯಲ್ಲಿದ್ದೇವೆ ಅನುಮೋದನೆ ಸಿಕ್ಕಿದ ತಕ್ಷಣ ಅವರ ಒಂದು ಯೋಜನೆ ಜಾರಿಗೊಳಿಸಕ್ಕೆ ಸಾಧ್ಯ ಆಗ್ತದೆ ನಾನು ಪ್ರವಾಸದ ಸಚಿವರನ್ನು ಬಯಸಿದ್ದೆ ಆದರೆ ನಮ್ಮ ಆರೋಗ್ಯ ಸಚಿವ ಉತ್ತರ ಕೊಡ್ತಾವ್ರೆ ಬಟ್ ಒಪ್ಕೊಂತೀನಿ ಬಟ್ ಉತ್ತರ ಸಿಕ್ಕಿದೆ ಸಭಾಧ್ಯಕ್ಷರೇ ಇದೇ ಸದನದಲ್ಲಿ ನಾನು ಐದು ಬಾರಿ ಪ್ರಶ್ನೆ ಕೇಳಿದ್ದೀನಿ ಐದು ಬಾರಿ ರಿಕ್ವೆಸ್ಟ್ ಮಾಡಿದ್ದೀನಿ ನಂದು ಕರ್ನಾಟಕ ಆಂಧ್ರ ತಮಿಳುನಾಡು ಗಡಿ ಭಾಗಿರ್ತಕ್ಕಂಥ ನನ್ನ ಪ್ಲೇಸ್ ಅದು ಪ್ರತಿ ವಾರ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಅಲ್ಲಿ ಪ್ರವಾಸ ಬರ್ತಾ ಇದ್ದಾರೆ ಮೂಲ ಸೌಕರ್ಯ ಇದು ಮಾಡಿಕೊಡಕ್ಕೆ ನನಗೆ ಇದು ಮಾಡಿಕೊಡಿ ಒಂದು ಅವಕಾಶ ಮಾಡಿಕೊಡಿ ಒಂದು ಅನುದಾನ ಕೊಡಿ ಅಂತ ಇದೇ ಸದನದಲ್ಲಿ ಐದು ಬಾರಿ ಕೇಳಿದ್ದೀನಿ ಇದಕ್ಕೆ ಸಮಗ್ರವಾಗದ ಉತ್ತರ ನನಗೆ ಸಿಗ್ತಾ ಇಲ್ಲ ಈ ಬಾರಿ ಕೂಡ ಕಳೆದ ಬಾರಿ ಕೂಡ ಇಪ್ಪತ್ತೈದು ಇಪ್ಪತ್ತಾರು ಆಯವದಲ್ಲಿ ಐವತ್ತು ಕೋಟಿ ರೂಪಾಯಿಗಳು ನಾನು ಜಿಲ್ಲೆ ಕೊಟ್ಟಿಲ್ಲ ಬೇರೆ ಜಿಲ್ಲೆಗೆ ಕೊಟ್ಟಿದ್ರೆ ನಾನು ಕೈ ಮುಗಿದು ನಿಮ್ಗೆ ಕೇಳ್ತಾ ಇದ್ದೀನಿ ನನ್ನ ಮನೆಗೋ ಇಲ್ಲ ನಾನು ಬೇರೆ ಕೇಳ್ತಾ ಇಲ್ಲ ಅದಲ್ವಾ ಒಂದು ಪ್ರವಾಸಿ ತಾಣವನ್ನ ಇಂಪ್ರೂವ್ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಸೀತಾಮಹದೇವಿ ಅವಕಾಶ ಹುಟ್ಟಿರ್ತಕ್ಕಂಥ ಒಂದು ಸ್ಥಳ ಅದು ಸಹಸ್ರಾರು ಸಂಖ್ಯೆಯಲ್ಲಿ ಪ್ರತಿವಾರ ಬರ್ತಾ ಇದ್ದಾರೆ ದಯವಿಟ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆ ಸ್ಥಳ ಇದೆ ಅದನ್ನು ಗುರುಸಿ ಒಳ್ಳೆ ಮಟ್ಟಕ್ಕೆ ತಗೊಂಡೋಗಿ ಹೋಗಿ ಅಂತ ತಮ್ಮ ಡಿಪಾರ್ಟ್ಮೆಂಟ್ಗೆ ಕೇಳ್ತಾ ಇದೀನಿ ನಾನು ಸಭಾಧ್ಯಕ್ಷರೇ ಈಗಾಗಲೇ ಅವ್ರು ಹೇಳಿದಂಗೆ ಐವತ್ತು ಕೋಟಿ ರೂಪಾಯಿಗೆ ಹತ್ತು ಜಿಲ್ಲೆಗಳಲ್ಲಿ ಹತ್ತು ಯೋಜನೆಗೆ ಈಗ ಅದಕ್ಕೆ ಅನುಮೋದನೆ ಸಿಕ್ಕಾಗಿದೆ ಅದು ಬೇರೆ ಯೋಜನೆಗಳು ಇವರಿಗೆ ಇವರು ಯೋಜನೆಗೆ ಮಾರ್ಚ್ ಇಪ್ಪತ್ತು ಏಳನೇ ತಾರೀಕು ಮಾರ್ಚ್ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಇನ್ನು ಕೂಡ ಕೇಂದ್ರ ಸರ್ಕಾರದ ಒಂದು ಯೋಜನೆ ಅದೇನಿದೆ ಸ್ವದೇಶ್ ದರ್ಶನ್ ಯೋಜನೆ ಅದರಲ್ಲಿ ನಿರೀಕ್ಷೆಯಲ್ಲಿದ್ದೇವೆ ಅದು ಖಂಡಿತ ಬರ್ತದೆ ಬಂದಾಗ ನಿಮ್ಮ ಒಂದು ಯೋಜನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಡಾಕ್ಟರ್ ಮಂತರ್ ಗೌಡ ಸಭಾಧ್ಯಕ್ಷೆ ಲಾಸ್ಟ್ ಸಭಾಧ್ಯಕ್ಷ ಒಂದ್ ವರ್ಷ ಕೇಳ್ತೀನಿ ಪ್ರತಿ ವರ್ಷ ಕೂಡ ಪ್ರತಿ ಸಂದರ್ಲಿ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂತ ರಾಜ್ಯ ಸರ್ಕಾರ ಏನ್ ಮಾಡ್ತಾರೆ ಅರ್ಥ ಮತ್ತೆ ನೋಡೋ ಇಬ್ರು ಏನ್ ಮಾಡ್ತಾರೆ ಗಮನ ಸೆಳೆದ ಉತ್ತರ ಕೊಟ್ಟಿದ್ದಾರೆ